Hi friends, welcome to my channel. ನನ್ನ ಚಾನಲ್ ನೇಮ್ ಬಂದು ದಾಕ್ಷಾಯಿಣಿ ಲಾಕ್ಸ್ ಅಂತ. ಯಾರ್ಯಾರು ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಮಾಡ್ದಿರ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರ್ತಿ ವೀಡಿಯೋನ ನೋಡಿ. ನಾನಿವತ್ತು ಒಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ. ಏನದು ಅಂದರೆ ಮುಂದೆ ಹೇಳ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಸಂಪಿಗೆ ಗಿಡದಲ್ಲಿ ಹೂ ಬಿಟ್ಟಿರುತ್ತೆ ಅಲ್ವಾ, ಸೊ ಅದು ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಅದ್ರ ಹತ್ರ ನಿಂತ್ಕೊಂಡು ಸ್ವಲ್ಪ ಹೊತ್ತು ಪರಿಮಳನ ತೊಗೊಂಡು, ಹಾಗೆ ಸ್ವಲ್ಪ ಗಣಕೆ ಹಣ್ಣುಗಳು ಬಿಟ್ಟಿತ್ತು, ಮೊನ್ನೆನೇ ನಾನು ತೋರಿಸಿದ್ದೆ ವೀಡಿಯೋದಲ್ಲಿ. ಇನ್ನು ಸ್ವಲ್ಪ ಕಿತ್ಕೊಳ್ಳೋಣ ತಿನ್ನೋಣ ಅಂದ್ಬಿಟ್ಟು ಕಿತ್ಕೊಳ್ತಾ ಇದ್ದೆ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಸೊ ಅದಕ್ಕೆ ಅವ್ರಿಗೆ ಕೊಡೋಣ ಅಂದ್ಬಿಟ್ಟು ಕಿತ್ಕೊಳ್ತಾ ಇದ್ದೆ. ಗಣಕೆ ಹಣ್ಣು ಚೆನ್ನಾಗಿ ಬಿಟ್ಟಿದೆ, ಗಿಡನೂ ಚೆನ್ನಾಗಿದೆ, ಸಖತ್ತಾಗಿದೆ ಹಣ್ಣು ಮಾತ್ರ, ಟೇಸ್ಟೂ ಹಾಗೆ ಸೂಪರಾಗಿದೆ. ನಾನಿವತ್ತು ಏನು ಮಾಡ್ತಾಯಿದ್ದೀನಿ ರೆಸಿಪಿ ಅಂದರೆ, ಹೋಟೆಲ್ ಸ್ಟೈಲ್ನಲ್ಲಿ ಇಡ್ಲಿ ಸಾಂಬಾರು ಯಾವ ಥರ ಮಾಡೋದು ಅಂತ, ಅಂದರೆ ಇಡ್ಲಿಗೆ ಸಾಂಬಾರನ್ನ ಯಾವ ರೀತಿ ಮಾಡೋದಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ತೇಟ್ ನಿಮಗೆ ಹೋಟೆಲಲ್ಲಿ ಯಾವ ಟೇಸ್ಟು ಸಿಗುತ್ತೋ ಅದೇ ಟೇಸ್ಟ್ ಇರುತ್ತೆ ಇಡ್ಲಿಗೆ ಸಾಂಬಾರು. ನಾನು ಹೇಳ್ತಾ ಇರೋ ರೆಸಿಪಿ ಇವತ್ತು ಇಡ್ಲಿಗೆ ಸಾಂಬಾರು. ನೋಡಿ ಎಷ್ಟು ಸೂಪರಾಗಿದೆ ಅಲ್ಲ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆಯೋ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಆಯಿತು. ಈ ರೆಸಿಪಿನ ಮಾಡೋದು ಯಾವ ರೀತಿ ಅಂತ ನಾನಿವತ್ತು ಇವತ್ತಿನ ನನ್ನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇನ್ನು ಯಾಕೆ ತಡ ಮಾಡೋದು, ಬನ್ನಿ ಈ ಸಾಂಬಾರನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ.
ನಾನಿವತ್ತು ನಿಮಗೆ ಇಡ್ಲಿಗೆ ಸಾಂಬಾರು ಯಾವ ರೀತಿ ಈಸಿಯಾಗಿ ಆ್ಯಂಡ್ ಹೋಟೆಲ್ ಸ್ಟೈಲಲ್ಲಿ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಒಂದು 2ರಿಂದ 3 ಟೊಮೆಟೊ ಕಟ್ ಮಾಡಿಟ್ಕೊಂಡಿದ್ದೀನಿ, ಒಂದು ಎರಡು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ, ಒಂದು ಅರ್ಧ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಇದು ತೊಗರಿಬೇಳೆ ಮತ್ತು ಹೆಸರುಬೇಳೆನ ಒಂದು ಬೌಲಷ್ಟು ತೊಳೆದು ಇಟ್ಕೊಂಡಿದ್ದೀನಿ. ಇದೆಲ್ಲದನ್ನು ಒಂದು ಕುಕ್ಕರ್ಗೆ ಸರ್ವ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಕುಕ್ಕರ್ಗೆ ಎಲ್ಲ ಸರ್ವ್ ಮಾಡ್ಕೊಂಡಿದ್ದೀನಿ. ಇದೇ ಬೌಲಲ್ಲಿ ನಾನು 2 ಬೌಲು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು 2ರಿಂದ 3 ವಿಷಲು ಚೆನ್ನಾಗಿ ವಿಷಲ್ ಹೊಡಿಸ್ಕೊಳ್ಳಿ. ಚೆನ್ನಾಗಿ ಬೇಯಬೇಕು ಬೇಳೆ, ಈರುಳ್ಳಿ, ಟೊಮೆಟೊ ಎಲ್ಲ ಚೆನ್ನಾಗಿ ಮಸಿಬೇಕು. 3 ವಿಷಲ್ ಹೊಡಿಸ್ಕೊಂಡ್ರೆ ಸಾಕಾಗುತ್ತೆ. ಮಾಡ್ಕೊಳ್ಳೋಣ ಬನ್ನಿ. ಇಡ್ಲಿಗೆ ನಾನು ಆಲ್ರೆಡಿ ರುಬ್ಕೊಂಡಿದ್ದೀನಿ. ನಾನು ಸ್ವಲ್ಪ ಹೆಸರು ಕಾಳು ಮಿಕ್ಸ್ ಮಾಡಿದ್ದೀನಿ, ಅದಕ್ಕೆ ಸೊ ಈ ಕಲರ್ ಇದೆ. ಸ್ವಲ್ಪ ಇಡ್ಲಿಗೆ ತರಿ ತರಿಯಾಗಿ ರುಬ್ಕೊಬೇಕು. ನಾನು ದೋಸೆಗೆ ಸಪ್ರೇಟ್ ರುಬ್ಬಿದ್ದೆ ಮತ್ತು ಇಡ್ಲಿಗೆ ಸಪ್ರೇಟ್ ರುಬ್ಬಿದ್ದೆ. ಇದನ್ನು ರುಬ್ಬಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಓಕೆ, ಇಡ್ಲಿ ಹಿಟ್ಟಿಗೆ ನೀರನ್ನ ಜಾಸ್ತಿ ಹಾಕ್ಕೊಬಾರ್ದು. ನೋಡಿ, ಈ ಥರ ಗಟ್ಟಿನೇ ಇರಬೇಕು ಇಡ್ಲಿ ಹಿಟ್ಟು, ಆವಾಗ ಇಡ್ಲಿಗಳು ಚೆನ್ನಾಗಿ ಬರುತ್ತೆ. ಸೊ ಇಡ್ಲಿನ ಮಾಡ್ಕೊಳ್ಳೋಣ. ನಾನು ಯಾವ ಥರ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಇದು ಒಗ್ಗರಣೆಗೆ ರೆಡಿ ಇಟ್ಕೊಂಡಿದ್ದೀನಿ. ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ತೋರಿಸ್ತೀನಿ. ಇಡ್ಲಿ ಹಾಕ್ಕೊಂಬಿಡೋಣ ಇವಾಗ. ಇಡ್ಲಿಗೆ ನಾನು ಕವರ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಕೆಳಗಡೆಗೆ ಹಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ನಾನು ಇದೆ ಅಂತ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ನಿಮ್ಮ ಚಾಯ್ಸ್, ನಿಮ್ಮ ಮನೇಲಿದ್ದರೆ ಯೂಸ್ ಮಾಡಿ, ಇಲ್ಲ ಅಂದರೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ರೆ ತಳಕ್ಕೆ ಚೆನ್ನಾಗಿ ಬರುತ್ತೆ. ಇಲ್ಲ ಹಾಗೇನೂ ಹಾಕಿದ್ರೂ ಬರುತ್ತೆ. ಅಂದರೆ ಇಡ್ಲಿ ಹಿಟ್ಟು ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನನಗೆ ನಮ್ಮ ಪಪ್ಪ ಅಡುಗೆ ಕುಕ್ಕಿಂಗ್ ಮಾಡ್ತಾರೆ ಫಂಕ್ಷನ್ದೆಲ್ಲ. ಸೊ ಅವ್ರ ಹತ್ರ ಇತ್ತು, ಮನೆಯಲ್ಲಿತ್ತು. ನಮ್ಮಮ್ಮ ಹಾಕಿದ್ದಾರೆ ತಗೋ, ಯೂಸ್ ಆಗುತ್ತೆ ತೊಗೊಂಡೋಗು ಅಂತ ಊರಿಗೆ ಹೋದಾಗ ಹಾಕಿ ಕೊಟ್ಟು ಕಳಿಸ್ತಾರೆ. ಸೊ ಹಾಕ್ಕೊಂಡಿದ್ದೀನಿ. ನೀರು ಕುದೀತಾ ಇದೆ. ಹಿಂಗೆ ಇಟ್ಕೊಂಡು 10 ನಿಮಿಷ ಬೇಯಿಸ್ಕೊಂಡ್ರೆ ಮುಗೀತು. 10 ಮಿನಿಟ್ಸ್ ಸಾಕು, ಬೆಂದ್ಬಿಡುತ್ತೆ. ಲಿಡ್ನ ಕ್ಲೋಸ್ ಮಾಡಿ 10 ಮಿನಿಟ್ಸ್ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಹಾಂ, ಇಡ್ಲಿ ರೆಡಿ ಆಗಿದೆ. ಯಾವ ರೀತಿ ಬಂದಿದೆ ಅಂತ ನೋಡೋಣ. ವಾವ್, ಸೂಪರಾಗಿ ಬಂದಿದೆ. ಹೆಸರು ಕಾಳೆಲ್ಲ ಹಾಕಿರೋದಕ್ಕೆ ಕಲರ್ ಡಿಫ್ರೆಂಟ್ ಆಗಿದೆ. ನಾನು ಯಾವ್ಯಾವ ರೀತಿ ಇಡ್ಲಿಗೆ ನೆನೆಸಿದ್ದೀನಿ ಅಂದ್ಬಿಟ್ಟು ಸಪ್ರೇಟ್ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ನಾನು ಮಾಡ್ಕೊಂಡಿಲ್ಲ ಸದ್ಯಕ್ಕೆ, ಇಷ್ಟು ಮಾತ್ರ ಮಾಡಿದ್ದೀನಿ. ಇದನ್ನು ನಾನು ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಇಡ್ಲಿ ರೆಡಿಯಾಗಿದೆ, ಸಾಂಬಾರು ಮಾಡ್ಕೊಳ್ಳೋಣ. ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿಗಳು, ಸಾಫ್ಟ್ ಇದೆ ನೋಡಿ. ಹೋಟ್ಲಲ್ಲೂ ಕೂಡ ನಿಮಗೆ ಈ ರೀತಿ ಸಿಗಲ್ಲ, ಬಟ್ ಮನೆಯಲ್ಲಿ ಹೋಟೆಲಷ್ಟೇ ಚೆನ್ನಾಗಿ ಬಂದಿದೆ ಇಡ್ಲಿಗಳು. ಸೂಪರಾಗಿ ಬಂದಿದೆ ನೋಡಿ. ಬಿಸಿ ಬಿಸಿ ತೆಗಿತಾ ಇದ್ದೀನಲ್ವ, ಸೊ ಹಾಗಾಗಿ ಸ್ವಲ್ಪ ಕವರಲ್ಲಿ ಅಂಟ್ಕೊಳ್ತಾ ಇದೆ. ನೀವು ಸ್ವಲ್ಪ ತಣ್ಣಗಾದ್ಮೇಲೆ ತೆಗೀರಿ, ಚೆನ್ನಾಗಿ ಬರುತ್ತೆ ಇಡ್ಲಿಗಳು. ನೋಡಿದ್ರೆ ಗೊತ್ತಾಗ್ತಾ ಇದೆ ನೋಡಿ. ಇಡ್ಲಿಗೆ ತರಿ ತರಿಯಾಗಿ ರುಬ್ಕೋಬೇಕು. ಹಾಗೆ ರುಬ್ಕೊಂಡ್ರೆ ಇಡ್ಲಿಗಳು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಇದು ಸ್ವಲ್ಪ ತಣ್ಣಗಿದೆ, ಚೆನ್ನಾಗಿ ಬಂದಿದೆ ನೋಡಿ. ವಾವ್, ಕ್ರಿಸ್ಪಿ ಕ್ರಿಸ್ಪಿ ಇಲ್ಲ, ಸೂಪರಾಗಿ ಬಂದಿದೆ ನೋಡಿ. ಸಾಫ್ಟಾಗಿ ನಿಮಗೆ ತೇಟ್ ಹೋಟೆಲಲ್ಲಿ ಯಾವ ರೀತಿ ಸಿಗುತ್ತೆ ಅದೇ ರೀತಿ ಬಂದಿದೆ ಇಡ್ಲಿ. Okay, stop. ಇದು ಟೊಮೆಟೊ, ಈರುಳ್ಳಿ, ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೀನಲ್ವ, ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಬಿಟ್ಟು ಇದನ್ನು ಮಿಕ್ಸಿಯಲ್ಲಿ ರುಬ್ಕೋಬೇಕು. ಸ್ವಲ್ಪ ಸಣ್ಣಗೆ ರುಬ್ಕೊಳ್ಳೋಣ ಬನ್ನಿ. ನೋಡಿ, ಈ ಥರ ಆಗಿದೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಕುಕ್ಕರ್ ಕಾಯ್ದಿದೆ. ಒಗ್ಗರಣೆಗೆ ನಿಮಗೆ ಆಯಿಲ್ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಕೆಲವರು ಜಾಸ್ತಿ ಆಯಿಲ್ನ ತಿನ್ನಲ್ಲ. ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಹಿಂಗು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನಾನು ಹಿಂಗೆ ಯೂಸ್ ಮಾಡ್ತೀನಿ ಅಡುಗೆಗೆಲ್ಲ. ಏನಕ್ಕೆ ಅಂದರೆ ಅದು ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಸ್ವಲ್ಪ ಮೆಂತ್ಯನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೆಂತ್ಯ ಪುಡಿನ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಸಾಸಿವೆ, ಜೀರಿಗೆ,
ಮೆಣಸಿನ್ಕಾಯಿ ಚೆನ್ನಾಗಾದ್ಮೇಲೆ ಈರುಳ್ಳಿನ ಹಾಕ್ಕೊಳ್ಳಿ. ಬ್ರೌನ್ ಕಲರ್ ಬರಬೇಕು. ಬ್ರೌನ್ ಕಲರ್ ಬಂದರೆ ಚೆನ್ನಾಗಿ ಆಗಿರುತ್ತೆ ಅಂತ ಅರ್ಥ. ಕಲರ್ ಬಂದಮೇಲೆ ರುಬ್ಕೊಂಡಿರೋ ಪೇಸ್ಟ್ನ ಇದ್ರಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ಇದಾದಮೇಲೆ ನಿಮಗೆ ಖಾರ ಪುಡಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಒಗ್ಗರಣೆಗೂ ಕೂಡ ಮೆಣಸಿನ್ಕಾಯಿ ಹಾಕ್ಕೊಂಡಿರ್ತೀವಲ್ವ, ಒಂದು ಸ್ಪೂನ್ ಖಾರ ಪುಡಿ ಮತ್ತು ಒಂದು ಸ್ಪೂನ್ ಸಾಂಬಾರು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ನಾನು ಈ ಥರ ಈ ಟೈಮಲ್ಲಿ ಹಾಕ್ಕೊತೀನಿ, ಏನಕ್ಕೆ ಅಂದರೂ ಅದು ಫ್ಲೇವರು ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಉಪ್ಪು ನೋಡಿ ರುಚಿಗೆ ಎಷ್ಟು ಬೇಕು, ಇಡ್ಲಿಗೆಲ್ಲ ಉಪ್ಪು ಹಾಕ್ಕೊಂಡಿರ್ತೀರ, ಅಷ್ಟು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅರ್ಧ ಹಾಕ್ಕೊತಾ ಇದ್ದೀನಿ, ಇನ್ನು ಮಿಕ್ಕಿದ್ದು ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಓಕೆ, ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಕುದೀತಾ ಇದೆ ಸಾಂಬಾರು, ಇವಾಗ ರೆಡಿ ಆಗಿದೆ. ಸರ್ವ್ ಮಾಡ್ಕೊಳ್ಳೋಣ ಇಡ್ಲಿಗೆ. ಲಾಸ್ಟ್ ಸ್ಟವ್ ಆಫ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು ಸಾಂಬಾರಲ್ಲಿ. ಇಡ್ಲಿ ಮಾತ್ರ ಸೂಪರಾಗಿ ಬಂದಿದೆ. ನೀವೇ ನೋಡ್ತಾ ಇದ್ದೀರಾ, ನಾನು ವೀಡಿಯೋಗೋಸ್ಕರ ಏನು ಸುಳ್ಳು ಹೇಳ್ತಾ ಇಲ್ಲ, ನೋಡಿದ್ರೇ ಗೊತ್ತಾಗುತ್ತೆ ಅಲ್ವಾ ಇಡ್ಲಿ ಯಾವ ಥರ ಬಂದಿದೆ ಅಂದ್ಬಿಟ್ಟು. ಹಾಗೆ ಸಾಂಬಾರು ಅಷ್ಟೇ, ನೋಡ್ತಾ ಇದ್ದೀರಾ ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಈ ಥರ ಇಡ್ಲಿಗೆ ಹೋಟೆಲಲ್ಲಿ ಯಾವ ರೀತಿ ಸರ್ವ್ ಮಾಡಿಕೊಡ್ತಾರೋ ಸೇಮ್ ಅದೇ ರೀತಿ ಇಡ್ಲಿಗೆ ಸಾಂಬಾರು ಹಾಕಿ ತಿಂತಾ ಇದ್ದರೆ ಬ್ಯಾಟಿಂಗ್ ಮಾತ್ರ ಚೆನ್ನಾಗಿ ಮಾಡ್ಬೋದು. ನಾನೊಂದು 4 ಇಡ್ಲಿ ತಿಂದೆ, ನನ್ನ ಮಗಳು 2 ತಿಂದಳು, ನಮ್ಮ ಮನೆಯವರು ಒಂದು 4ರಿಂದ 5 ಇಡ್ಲಿ ತಿಂದರು. ಸೊ ಸೇಮ್ ಹೋಟೆಲ್ ಸ್ಟೈಲು ಯಾವ ಥರ ಇರುತ್ತೆ ಅದೇ ಥರ 100ಗೆ 1% ಗ್ಯಾರಂಟಿ ಹೇಳ್ತಾ ಇದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care all of you. ಇದು friday ಪೂಜೆ, ನಾನು ಈವ್ನಿಂಗ್ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹೂವು ಬಂದು ನಮ್ಮ ಅತ್ತೆ ಒಂದು 3-4 ಡೇಸ್ ಅವ್ರ ಅಮ್ಮ ಮನೆಗೆ ಹೋಗಿದ್ದರು. ಸೊ ಹಾಗಾಗಿ ಅವರು ಇದ್ದಿಲ್ಲ ಅಲ್ವಾ, ಹೂವುಗಳು ಅವರಿದ್ದರೆ ಅವರೇ ಎಲ್ಲ ಕಿತ್ಕೊತಾರೆ. ಸೊ ಅವರಿದ್ದಿಲ್ಲ, ಕಾಕಡ ಹೂವು ಎಲ್ಲ ಚೆನ್ನಾಗಿ ಸಿಕ್ಕಿತ್ತು. ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ ಅಷ್ಟೇ, ಎಷ್ಟು ಹೂವಿತ್ತು ಅಷ್ಟರಲ್ಲೇ. ನನಗಿಷ್ಟ ಆಯಿತು. ಹೂವುಗಳು ಸಿಕ್ಕಿದ್ದು ತುಂಬ ಇಷ್ಟ ಆಯಿತು. ಇನ್ನು ಸ್ವಲ್ಪ ಹೂವನ್ನ ಇನ್ನೊಂದು ಕಾಕಡ ಹೂವು ಪಿಂಕ್ ಕಲರ್ದು ಬರುತ್ತೆ, ಅದನ್ನು ಮುಡ್ಕೊಳ್ಳೋದಕ್ಕೆ ಅಂತ ಸ್ವಲ್ಪ ಎತ್ತಿಕ್ಕೊಂಡೆ. ಒಂದು ಸ್ವಲ್ಪ ಇವತ್ತು ಮುಡ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ನಾಳೆ ಮುಡ್ಕೊಳ್ಳೋಣ ಅಂತ ಮುಡ್ಕೊಂಡಿದ್ದೀನಿ. ಹೇಗಿದೆ ನನ್ನ ದೇವ್ರುಗಳು ಪೂಜೆ ಮಾಡಿರೋ ರೀತಿ ಯಾವ ಥರ ಇದೆ? ಇದು ಮನೆ ದೇವರು, ಆ ಕಡೆ ಲಕ್ಷ್ಮಿ, ಈ ಕಡೆ ಗಣೇಶ ಇದೆ. ಇದು ನನ್ನ friday ಲಾಗ್ ಆಗಿರುತ್ತೆ ಮತ್ತು friday ಪೂಜೆ ಆಗಿರುತ್ತೆ. ಎಲ್ಲರೂ ನನ್ನ ಲೈವ್ಗೆ ಸಪೋರ್ಟ್ ಮಾಡಿ ವೀಡಿಯೋಸ್ಗೆ ಅಂತ ಕೇಳ್ತೀನಿ.
And this is my look. ಇದು friday ಲಾಗ್ ಆಗಿರುತ್ತೆ. ಯಾರ್ಯಾರು ಇಷ್ಟೊತ್ತು ನನ್ನ ಚಾನಲ್ನ ನೋಡಿಕೊಂಡು ಇಷ್ಟೊತ್ತು ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಆದಷ್ಟು ನಾನು ಲೈವ್ನ ಮಾಡ್ತಾ ಇಲ್ಲ, ಸ್ವಲ್ಪ ಮ್ಯೂಟ್ ಲೈವ್ ಏನಾದರೂ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದ್ದು ಸಪೋರ್ಟ್ ಮಾಡಿ ನನ್ನ ಮ್ಯೂಟ್ ಲೈವ್ಗೆ ಅಂತ ಕೇಳ್ಕೊಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಜಾಸ್ತಿ ಆದಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೋಡಿಬಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ತಪ್ಪು ಮಾಡಿದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ till then take care, bye.